ಚೆನ್ನಾಗಿದೆ. ಅಂದ್ರೆ ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ತುಂಬಾ ಡಿಫ್ರೆನ್ಸ್ ಇದೆ. ಫಸ್ಟ್ ಹಾಫ್ ಅಲ್ಲಿ ಆಕ್ಷನ್ ಇದೆ, ಸೆಕೆಂಡ್ ಹಾಫ್ ಅಲ್ಲಿ ಎಮೋಷನಲ್ ಆಗಿದೆ. ಸೊ ಒಂದ್ ಅಣ್ಣ ತಂಗಿ ಬಾಂಡಿಂಗ್ ಬಗ್ಗೆ ಇದೆ. ಅಂಡ್ ನನಗ್ ನನ್ನ ಅಕ್ಕ ಇರೋದ್ರಿಂದ, ಸೊ ಒಂದ್ ಬ್ರದರ್ ಇದ್ದಿದ್ರೆ ಇದೇ ತರ ಕೇರಿಂಗ್ ಆ ತರ ಎಲ್ಲ ಇರ್ತಿತ್ತು ಅಂತ ಅನ್ಸ್ತಿತ್ತು. ಅಂಡ್ ಇದರಲ್ಲಿ ಸ್ವಲ್ಪ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ. ಸೊ ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ನೋಡಿದ್ರೆ ಅಣ್ಣ ತಂಗಿ ಬಾಂಡಿಂಗ್ ಇಂದು ಡಿಫ್ರೆನ್ಸ್ ಗೊತ್ತಾಗುತ್ತೆ. ಅಂದ್ರೆ it is different, ಅದನ್ನ ಬಂದು ನೋಡ್ಬೇಕು. ಅಂಡ್ ಅಜಯ್ ರಾವ್ ಬಂದು ಆಕ್ಷನ್ ಮೂವಿ ಮಾಡಿರೋದು ಫಸ್ಟ್ ಟೈಮ್ ಅನ್ಸುತ್ತೆ. ಸೊ ಅವ್ರ ಕ್ಯಾರೆಕ್ಟರ್ಗೆ ಅವ್ರು ಜಸ್ಟಿಸ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಅಂದ್ರೆ ಅವ್ರು ತುಂಬಾ ಚೆನ್ನಾಗಿ ಅವ್ರದ್ದು ಪಾತ್ರ ಎಲ್ಲ ಇದ್ ಮಾಡಿದ್ದಾರೆ. ಅಂದ್ರೆ ನೀಟಾಗಿ ಎಲ್ಲ ಆಕ್ಟಿಂಗ್ ಎಲ್ಲ ಚೆಂದ ಮಾಡಿದ್ದಾರೆ. ಸೊ ಚೆನ್ನಾಗಿತ್ತು ಬಂದಿಲ್ಲ. ಅಣ್ಣ ತಂಗಿ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿದೆ.
ಸರ್, ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಟೆಕ್ನಿಕಲ್ ಟೀಮ್ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಮತ್ತೆ ಧನ್ಯಾ ಮ್ಯಾಮ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಅಜಯ್ ಸರ್ ಅಂತೂ ಲೈಕ್ ಬೇರೆ ಶೇಡ್ ಅಲ್ಲೇ ಇದ್ದಾರೆ. ಕಂಪ್ಲೀಟ್ ಓವರ್ ಆಲ್ ಸಿನಿಮಾ ತುಂಬಾ ಚೆನ್ನಾಗಿದೆ ಸರ್. ಮಸ್ಟ್ ವಾಚ್, ಯಾರು ಮಿಸ್ ಮಾಡದೆ ಬಂದು ನೋಡ್ಬೇಕು. ಸೋಷಿಯಲ್ ಮೆಸೇಜ್ ತುಂಬಾ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಆಕ್ಚುಲಿ ಎಲ್ಲರೂ ಬಂದು ವಾಚ್ ಮಾಡಿ ಸರ್. ಸೊ ಬಂದು ನೋಡಿ ಗೊತ್ತಾಗುತ್ತೆ, ಸಿನಿಮಾ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಅಜಯ್ ರಾವ್ ತುಂಬಾ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಆದ್ರೆ ಅಣ್ಣ ತಂಗಿ ದಲ್ಲಿ ಸಸ್ಪೆನ್ಸ್ ಇದೆ. ಆದ್ರೆ ಅಣ್ಣ ತಂಗಿಗೆ ತ್ಯಾಗ ಮಾಡೋದು ತುಂಬಾ ಇದಿದೆ. ಆದ್ರೆ ಕಾನೂನು ಯಾರು ಕೈ ತಗೊಳ್ಬಾರ್ದು. ಆದ್ರೆ ತುಂಬಾ ಮೂವಿ ಚೆನ್ನಾಗಿದೆ.
ಅಣ್ಣ ತಂಗಿ ಸೀನ್ ಇಷ್ಟ ಆಯ್ತು, ಸೈಕ್ ಪಾತ್ರ ಇಷ್ಟ ಆಯ್ತು, ಒಳ್ಳೆತನ ಚೆನ್ನಾಗಿತ್ತು ಅಷ್ಟೇ. ಅಜಯ್ ಅವ್ರ ಆಕ್ಟಿಂಗ್ ಸಕ್ಕತ್ತಾಗಿತ್ತು, ಮಾಸ್ ಆಗಿತ್ತು, ಪೀಸ್ ಆಗಿತ್ತು. ಇದ್ರ ಮೇಲೆ ಸಕ್ಕತ್ತಾಗಿತ್ತು, ಸಕ್ಕತ್ತಾಗಿತ್ತು.
ತುಂಬಾ ಚೆನ್ನಾಗಿದೆ ಸರ್. ಸಿನಿಮಾದಲ್ಲಿ ಒಳ್ಳೆ ಮೆಸೇಜ್ ಇದೆ. ಮೆಸೇಜ್ ತುಂಬಾ ಇಷ್ಟ ಆಯ್ತು. ಕ್ರಿಮಿನಲ್ಸ್ಗೆಲ್ಲ ಯಾವ ತರ ಅಂತ ಕೋರ್ಟ್ ವರ್ಗು ಅಲ್ಲಿವರೆಗೂ ಹೋಗಿ ರೀಚ್ ಆಗ್ದಿರಾ ಇವರೇ ಅಲ್ಲಿಗೆನೆ ಕ್ರಿಮಿನಲ್ ಮಾಡ್ತಾರೆ. ಒಳ್ಳೆ ಕ್ರಿಮಿನಲ್ ನ ಕ್ರಿಮಿನಲ್ ಅನ್ಕೋ, ಅವ್ರು ಒಳ್ಳೆ ಅವ್ರ ಒಳಗಡೆ ಕೂಡ ಒಳ್ಳೆತನ ಇದೆ. ನೋಡಿದ ತಕ್ಷಣ ಅವ್ರನ್ನ ಕ್ರಿಮಿನಲ್ ಅನ್ಕೋಬಾರ್ದು, ತಿಳ್ಕೊಬೇಕು.
ಎಲ್ಲರ ಪಾತ್ರನೂ ಚೆನ್ನಾಗಿದೆ ಸರ್.
ಮಾತ್ರ ಸೂಪರ್ ಆಯ್ತು ಅಣ್ಣ ತಂಗಿದು. ಲಾಸ್ಟ್ ಅಲ್ಲಿ ಹೇಳ್ತಾರಲ್ಲ, ಯಾರು ಗುಮ್ಮ ಸತ್ತಿಲ್ಲ ಅಂತ, ಅವ್ರ ತಂಗಿನೇ ಗುಮ್ಮ ಸರ್. ಲಾಸ್ಟ್ ಸೀನ್ ಅಲ್ಲಿ ಅವ್ರ ತಂಗಿನೇ ಗುಮ್ಮ, ಸತ್ಯಕ್ಕೆ ಸಾವಿಲ್ಲ. ಫಿಲಮ್ ಅಂತೂ super, ultimate, super sir.
Sir film ತುಂಬಾ ಚೆನ್ನಾಗಿತ್ತು ಸರ್. ಅಣ್ಣ ತಂಗಿ ಕ್ಯಾರೆಕ್ಟರ್ ಅಂತೂ ಸಖತ್ತಾಗಿತ್ತು. ಲಾಸ್ಟ್ ಅಲ್ಲಿ ಅವ್ರ ತಂಗಿ ಗುಮ್ಮ ಆದ್ರಲ್ಲ, ಅದು ಸಖತ್ತಾಗಿತ್ತು ಸರ್. ತುಂಬಾ ಚೆನ್ನಾಗಿದೆ ಸರ್ ಮೂವಿ. ಯಾವಾಗ್ಲೂ ಲವರ್ ಬಾಯ್ ಆಗಿ ಮಾಡ್ತಿದ್ರು, ಈಗ ಒಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಅಲ್ಲಿ ಚೆನ್ನಾಗಿದೆ sir movie. Thank you sir.
ಒಟ್ಟು ಚೆನ್ನಾಗಿದೆ ಮೂವಿ, ಫೀಲ್ ಗುಡ್ ಮೂವಿ. ಅದೇ ಇವಾಗ ಒಂದು ಚೈಲ್ಡ್ಹುಡ್ ಅಲ್ಲಿ ಟ್ರಾಮಾಸ್ ಇರುತ್ತೆ, ಆದ್ರಿಂದ ಒಳ್ಳೆತನದಲ್ಲೇ ಬೆಳೆದಿರ್ತಾರೆ, ಬಟ್ ಲೋಕದಲ್ಲಿ ಕೆಟ್ಟವ್ರು ಇರ್ತಾರೆ ಅನ್ನೋ ಒಂದು ಇದಿದೆ. ಚೆನ್ನಾಗಿದೆ, ಒಳ್ಳೆ ಇದೆ. ಅಂದ್ರೆ ಒಂದು ಫೀಲ್ ಗುಡ್ ಮೂವಿ, ಚೆನ್ನಾಗಿದೆ.
ಚೆನ್ನಾಗಿದೆ. ಆ, ಅಣ್ಣ ತಂಗಿ ಒಂದಾಗ್ತಾರಲ್ವಾ ಲಾಸ್ಟ್ ಮೂಮೆಂಟ್ ಅಲ್ಲಿ, ಅದು ತುಂಬಾ ಇಷ್ಟ ಆಯ್ತು.
ಹಾ ಹಾ ಚೆನ್ನಾಗಿದೆ.
ಫ್ಯಾಮಿಲಿ ನೋಡ್ಬೇಕಾಗಿರೋಂಥ ಮೂವಿ ಎಲ್ಲ ಬಂದು ನೋಡಿ ಅಂತ ಕೇಳ್ತೀನಿ. ಕನ್ನಡ ಮೂವೀಸ್ ನ ಈ ತರ ಮೂವೀಸ್ ನ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you. ತುಂಬಾ ಖುಷಿ ಆಯ್ತು.
Movie was very nice. Thank you so much. And yeah, my friend was acting on that, and that's why I came. Thank you so much. What? Yeah, yeah, yeah. Because uh, the uh, name Radheya was Karna, so how he sacrificed, so the same way he also sacrificed for his like uh, sister. What? Yeah, yeah, sure, Pakka. Yeah, sure. Thank you so much.
ಎಲ್ಲ ಸೂಪರ್ ಆಗಿದೆ, ನೋಡ್ಬೋದು ಎಲ್ಲ. ಅವ್ರ ಆಕ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಫ್ಯಾಮಿಲಿ ನೋಡ್ಬೋದು, ಆರಾಮ್ ನೋಡ್ಬೋದು ಸರ್, ನೋಡ್ಬೋದು ಸರ್. ಇಲ್ಲ, ಎಲ್ಲ ಚೆನ್ನಾಗಿತ್ತು ಸರ್, ಖುಷಿ ಆಯ್ತು. ಮೂವಿ ಚೆನ್ನಾಗಿದೆ, ನೋಡ್ಬೋದು ಸರ್. ಎಲ್ಲ ಮೋಸ ಇಲ್ಲ, ಚೆನ್ನಾಗಿದೆ, ನೋಡ್ಬೋದು. ಎಮೋಷನ್ ಆಗಿದೆ, ಚೆನ್ನಾಗಿದೆ ನೋಡ್ಬೋದು.